ಮಾತಾಡ್ತಾ ಇರೋದು ಈ ರೋಡಿನ ವಿಚಾರವಾಗಿ ನಾವು ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ಇದೇ ತಿಂಗಳು ಇವ ಇವತ್ತಿಗೆ ಕರೆಕ್ಟಾಗಿ ನಾಲ್ಕು ವರ್ಷ ತುಂಬಿದೆ. ನನ್ನ ಹತ್ರ ವೀಡಿಯೋ ಕೂಡ ಇದೆ ಇದ್ರದ್ದು ಅಂತಿದ್ರು. ನಾನೇ ಫೋನ್ ಮಾಡಿದೆ ಫೋನ್ ಫೋನಿನ ಕಾರ್ಯಕ್ರಮದಲ್ಲಿ, ಆಗೋಗೈತಪ್ಪ ಆಗೋಗೈತೆ, ಬಿದಿರೆ ರೋಡ್ ಮಾಡ್ತಾ ಇದೀವಿ, ಆ ರೋಡ್ ನಿಮ್ಮದು ಆಗೋಗುತ್ತೆ, ಇನ್ನು ಇನ್ನೆರಡು ತಿಂಗಳಲ್ಲಿ ರೋಡ್ ಆಗುತ್ತೆ ಅಂದರು. ನಾಲ್ಕು ವರ್ಷ ಆಯಿತು. ನಾನು ಬೇಕಿದ್ರೆ ವೀಡಿಯೋ ಪ್ರೂಫ್ ಕೂಡ ಕೊಡ್ತೀನಿ ಅದನ್ನು. ಎರಡು ಸಾವಿರದ ಎಂಟನೇ ಇಸ್ವಿಲಿ ಕಿರಣ್ ಕುಮಾರ್ ಗೆದ್ದಂಥ ಕಾಲದಲ್ಲಿ ಮಾಡಿರೋ ರಸ್ತೆ ಬಿಟ್ಟರೆ ಇದುವರೆಗೂ ನಮ್ಮ ಕಡೆಗೆ ಯಾರಿಗೂ ತಿರುಗು ನೋಡಲ್ಲ. ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ ನಮಗೆ ನಾಚಿಕೆ ಆಗುತ್ತೆ ಹೇಳ್ಕೊಳ್ಲಿಕ್ಕೆ, ಇದು ನಮ್ಮ ಮಾಜಿ ಎಂ ಪಿ ಹುಟ್ಟೂರು ಏನು ಜಿ ಎಸ್ ಬಸವರಾಜು ಇದ್ದಾರೆ, ಅವ್ರು ಹುಟ್ಟೂರು ಅಂತ ಹೇಳ್ಕೊಳ್ಲಿಕ್ಕೆ ನಮಗೆ ನಾಚಿಕೆ ಆಗ್ತೈತೆ. ಯಾಕೆಂದ್ರೆ ನಿಮ್ಮ ಎಂ ಪಿ ನೀವು ಮಾಡಿಸ್ಕೊಂಡಿಲ್ಲ ಅಂತ ಒಂದಂತಾರೆ. ಇನ್ನೊಂದು ಮೇಯ್ನು ವಿಷಯ ಹೇಳ್ಬೇಕಂದ್ರೆ ಇಲ್ಲಿ ನಾವು ಹುಟ್ಟಿರೋ ನಾವು ಶಿವನಹಳ್ಳಿ ಗ್ರಾಮಸ್ಥರೇನಿದ್ದೀವಿ, ಒಂದು ಜನಾಂಗದವರು, ನಮ್ಗೆ ಅದೇ ಶಾಪ ಆಗ್ಬಿಟ್ಟಿದೆ ಇವತ್ತು. ಯಾಕೆಂದ್ರೆ ನಮ್ಮ ಶಾಸಕರಿಗೆ ನಮ್ಮ ಜನಾಂಗದ್ದು ಬೇಕಾಗಿಲ್ಲ, ನಮ್ಮ ಶಾಸಕರಿಗೆ ನಮ್ಮ ಜನಾಂಗದ ಓಟ್ ಬೇಕಾಗಿಲ್ಲ.
ನಾವು ಜನಾಂಗದ ಹುಟ್ಟಿರೋದೇ ತಪ್ಪಾಯ್ತು ಈಗ.
ನೀವು ಎಲ್ಲಿ ಬೇಕಾದ್ರೂ ಕರೀರಿ, ನಮ್ಮ ಊರಿಗೆ ಓಟ್ ಕೊಡಿ ಅಂತ ಕೇಳೇ ಇಲ್ಲ ನಮ್ಮ ಶಾಸಕರು, ಕೇಳೇ ಇಲ್ಲ.
ಒಂದೇ ಇಲ್ಲ.
ನಮ್ಮ ಜನಾಂಗ ಇರೋದ್ರಿಂದ ಶಾಸಕರಿಗೆ ನಮ್ಮ ಓಟ್ ಬೇಕಾಗಿಲ್ಲ. ನಮ್ಮ ಎಂ ಪಿಗಳಿಗೆ ಹೆಂಗೂ ಹಾಕ್ತಾರೆ ಬಿಡ್ರಿ ಅಂತ ಹೇಳಿ ಅವ್ರಿಗೂ ನಾವು ಬೇಕಾಗಿಲ್ಲ. ಫೈನಲ್ ಆಗಿ ನಾವು ಯಾರಿಗೂ ಬೇಕಾಗಿದೆ ಬೇಕಾಗಿಲ್ಲದೆ ಇದ್ದೀವಿ. ನೆಕ್ಸ್ಟ್ ಬರ್ತಾ ಇದೆ ಎಲೆಕ್ಷನ್ನು, ಬನ್ನಿ ಎಲ್ಲರೂ ಬರ್ತೀರಾ, ಅವತ್ತು ನಾವೇನು ನಮ್ಮ ಜನಾಂಗ ಏನು ನಮ್ಮೂರೇನು ಅನ್ನೋದು ತೋರಿಸ್ಕೊಡ್ತೀವಿ ಅಷ್ಟೇ.
ನಮ್ಮ ಊರೆಲ್ಲ ಈ ರೋಡ ಬರೋ ಹಳ್ಳಿ ಎಲ್ಲ.
ಪೂರ್ತಿ ಏನು ನಮ್ಮ ಹೊಸಕೆರೆ ಗ್ರಾಮ ಪಂಚಾಯತಿ ಐತೆ, ನಾವು ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಆಗಕ್ಕೆ ಬಿಡಲ್ಲ ಈ ಸತಿ.
ಹಾ ಹಾ.
ನಾವು ಎಲ್ಲ ಪ್ರತಿಯೊಂದು ಎಲೆಕ್ಷನ್ ನಾವು ಮಾಡಿದ್ದೀವಿ, ನಾವು ಮಾಡದೆ ಏನೂ ಆಗಿಲ್ಲ. ಇವತ್ತು ನಮ್ಮ ಶಾಸಕರಿಗೆ ನೇರವಾಗಿ ಕೇಳ್ತೀನಿ, ನೂರೈವತ್ತು ಓಟ್ ನಿಮಗೆ ಬಿದ್ದಿದೆ ಅಂದರೆ ನಮ್ಮೂರು ಬೂತಲ್ಲೇ ಬಿದ್ದಿರೋದು, ನಾವು ಹಾಕಿರೋ ಓಟೇನೆ.
ವಿಡಿಯೋ ಗಮನಕ್ಕೆ
ನಮ್ಮ ಇವರು ಎಂ ಏನು ಮೆಂಬರ್ಗಳಿದ್ದಾರೆ ಎಲ್ಲರೂ ಮಾಡಿದ್ದಾರೆ ಸರ್.
ಪಿ ಡಿ ಒ ಬೆಳಗ್ಗೆ ಬರ್ತಾರಲ್ಲ ಸರ್, ಕಂದಾಯ ಕಟ್ಟೇ ಕಟ್ತೀವಿ.
ಎಲ್ಲ ಮಾಡಿದ್ರು ಸರ್.
ಅವ್ರಿಗೆ ಒಂದ್ಸತಿ ಹೇಳಿದ್ಕೆ ಅವ್ರ ಪರ್ಸನಲ್ ದುಡ್ಡಾಗ ಒಂದ್ಸತಿ ಜಲ್ಲಿ ಹಾಕೊಟ್ರು, ಗುಂಡಿ ಮುಚ್ಚಿಸ್ಕೊಟ್ರು. ಇಲ್ಲಿ ಬೆಳಗ್ಗೆ ಸಾಯಂಕಾಲ ಮೇಯ್ನ್ ರೈತಾಪಿ ವರ್ಗದವ್ರು ಓಡಾಡ್ತಾರೆ. ಹಾಲು ನಮ್ಮಲ್ಲಿ ಇರುವಂಥದ್ದು ಮೇಯ್ನ್ ಇಂಪಾರ್ಟೆಂಟು, ಹಾಲು ಹಾಕ್ತೀವಿ. ಎಲ್ಲರೂ ಹೈನುಗಾರಿಕೆ ಮಾಡ್ತಾ ಇರೋದ್ರಿಂದ ಬೆಳಗ್ಗೆ ಸಂಜೆ ಮಳೆ ಬಂತು ಅಂದರೆ ಇಲ್ಲಿ ಎಷ್ಟು ಜನ ಹಾಲು ಎತ್ತಾಕೊಂಡ್ ಬೀಳ್ತಾರೋ.
ಸುಮಾರು ಈ ರೋಡು ನಾವು ಕಿರಣ್ ಕುಮಾರ್ ಕಾಲದಲ್ಲಿ ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತೈದನೇ ವರ್ಷದಲ್ಲಿ ಕಿರಣ್ ಕುಮಾರ್ ಕಾಲದಲ್ಲಿ ಮಾಡ್ತಿದ್ವಿ. ಅವತ್ತಿಂದ ಇವತ್ತಿನವರೆಗೂ ಈ ರೋಡು ಅಧ್ವಾನ ಇದೆ. ಸುಮಾರು ಇಲ್ಲಿಗೆ ಇಪ್ಪತ್ತೈದು ವರ್ಷದಿಂದ ನಮ್ಮ ಗುಬ್ಬಿ ಶಾಸಕರು ಗೆದ್ದಿದ್ರು, ಗಮನಕ್ಕೆ ತಂದಿದ್ರು, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂತ ಇಲ್ಲ. ಆಮೇಲೆ ನಮ್ಮ ಮಾಜಿ ಸಂಸದರಿಗೆ ಸುಮಾರು ಎರಡು ಸರಿ ಒಂದು ಸಿಕ್ ಸಿಕ್ತಾಗೆಲ್ಲ ಫಂಕ್ಷನ್, ಬೆಡ್ತಳ್ಳಿ ಫಂಕ್ಷನ್ ಬಂದಾಗ ರಿಕ್ವೆಷನ್ ಮಾಡಿದ್ವಿ, ಇಲ್ಲಿ ಸಂಗಳ್ಳಿ ಬಂದಾಗ ರಿಕ್ವೆಷನ್ ಮಾಡಿದ್ವಿ. ಸರ್, ಈ ರೋಡು ಅಧ್ವಾನ ಇದೆ, ಅದು ನೀವು ಹುಟ್ಟೂರು ಶಿವನಹಳ್ಳಿ ಅಂತ ಹೇಳ್ಕೊಂತ ಇದ್ದೀರಾ, ಹುಟ್ಟೂರ್ನೇ ನೀವು ಸರಿ ಮಾಡ್ತಾ ಇಲ್ಲ ಅಂತ ಹೇಳಿ ನಾವು ಕೇಳ್ಕೊಂಡ್ರೆ ಅದಕ್ಕೆ ಸೇರಿಸಿದ್ದೀನಿ ಇದಕ್ಕೆ ಸೇರಿಸಿದ್ದೀನಿ ಅಂತ ಉಡಾಫೆ ಮಾತು ಹೇಳಿ ಇವತ್ತಿನವರೆಗೂ ಆ ರೋಡ ಇಲ್ಲ. ಆಮೇಲೆ ನಾವು ಇಲ್ಲಿ ಜನ ಜಾನುವಾರು, ಆಮೇಲೆ ಮನೆ ಹೆಂಗಸು ಕಾಯಿಲೆ ಆದರೆ ಹೆರಿಗೆ ಮಾಡ್ಕೊಳಕ್ಕೆ ಹೋದರೆ ಒಂದು ಆಂಬುಲೆನ್ಸ್ ಕರೆದ್ರು ಆಂಬುಲೆನ್ಸ್ ಅವ್ರು ಇಲ್ಲಪ್ಪ ನಿಮ್ಮ ರೋಡ್ ಸರಿ ಇಲ್ಲ, ನಾವು ಅಲ್ಲಿ ಬರೋಕ್ಕಾಗಲ್ಲ ಅಂತ ಅವ್ರೆ. ನಮ್ಮಲ್ಲಿ ಕಾರು ಯಾವೂ ಇಲ್ಲ, ಟೂ ವೀಲರ್ಸ್ ಇರೋದು. ಟೂ ವೀಲರ್ಸಾಗೆ ಬಾಣ್ತಿದ್ದೀರ್ನ ಕಾಯಿಲೆಯನ್ನ ನಾವು ಕರ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೂ ತಿಳಿಸಿದ್ವಿ. ನಮ್ಮ ಎಮ್ ಎಲ್ ಎ ಒಳಗಂತ ಸುಮಾರು ಸರಿ ರಿಕ್ವೆಷನ್ ಕೊಟ್ಟವ್ರೆ. ಇದಕ್ಕೋಸ್ಕರ ನಮ್ಮೂರಿನ ಎಮ್ ಎಲ್ ಎ ಸಾಲ ಗಲಾಟೆ ಮಾಡ್ಕೊಂಡು ಅವರ ಚುನಾವಣಾ ಕಣದಿಂದಲೇ ಹಿಂಸರಿದ ಈ ಸರಿ ಈ ರೋಡ್ ಮಾಡಲಿಲ್ಲ, ನಮ್ಮೂರಿನ ಜನ ನನ್ನ ಬೈತಾರೆ ಅಂತೇಳಿ ಅವ್ನ ಫಾಲೋಯರ್ ಇವತ್ತು ಅವ್ರಿಗೆ ಸಪೋರ್ಟ್ ಮಾಡೋದು ಬಿಟ್ಟು ಅವನು ಬೇಜಾರಾಗಿ ಸುಮ್ಮನೆ ಆದ. ನಾವು ನಿಮ್ಮ ಫಾಲೋಯರ್ಸ್ ಏನಪ್ಪ ನೀವು ಮಾಡ್ಬೋದಾಯ್ತು ಅನ್ನೋದಕ್ಕೆ ನಾವೇನು ಹೇಳಿದ್ರು ಕೇಳ್ತಾ ಇಲ್ಲ ಕಂಡ್ರೆ ನಾವು ಈ ಸತಿ ಅವ್ರ ಕಡೆಗೆ ಸಪೋರ್ಟ್ ಮಾಡಲ್ಲ ಅಂತೇಳಿ ಇದು ಮಾಡಿವು. ನಾವು ಅವತ್ತಿಂದ ಇವತ್ತಿನವರೆಗೂ ನಮ್ಮ ಎಂ ಪಿಗಳನ್ನ ಕೇಳ್ಕೊಂತ ಇದ್ವಿ. ಈ ಸರಿ ಬಂದ ಎಂ ಪಿಗಳಿಗೂ ರಿಕ್ವಿಷನ್ ಕೊಟ್ಟಿದ್ದೆ ಸೋಮಣ್ಣವ್ರಿಗೂ, ಆಮೇಲೆ ಡಿ ಸಿವರೆಗೂ ಇದು ತಲುಪಿದೆ.
ಸೋಮಣ್ಣವ್ರಿಗೇನೋ ಹೇಳಿದ್ರು.
ಯಾವ.